ಸ್ನೇಹಿತರೆ, ನಿಮ್ಮ ಹತ್ರ ration card ಇದೆಯಾ? APL card ಅಥವಾ BPL card ಇದೆಯಾ? ಹಾಗಿದ್ರೆ ನಿಮ್ಮ ಒಂದು ration card ರದ್ದಾಗುವಂತ ಸಾಧ್ಯತೆ ಇರುವಂತದ್ದು, ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುವಂತದ್ದು. ಈ ಒಂದು ration card cancel ಆಗಬಾರ್ದು ಅಂದ್ರೆ ಏನ್ ಮಾಡ್ಬೇಕು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ration card ಅನ್ನ ಏನಕ್ಕೆ ಬಂದ್ ಮಾಡ್ತಾ ಇದ್ದಾರೆ ಅಂದ್ರೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಅಂತ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಕೊಡಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಹೌದು ಸ್ನೇಹಿತರೆ, ಇತ್ತೀಚೆಗೆ 16,000 ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿರುವಂತದ್ದು, ಅಂದ್ರೆ ಬಂದ್ ಮಾಡಿರುವಂತದ್ದು. ನೀವು ಈ ಒಂದು ಮಿಸ್ಟೇಕ್ ಅನ್ನ ಮಾಡಿದ್ರೆ ನಿಮ್ಮ ಒಂದು ration card ಕೂಡ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇರುವಂತದ್ದು. ಸೊ ಹೀಗೇನೆ ಸುಮಾರು 16,000 ರೇಷನ್ ಕಾರ್ಡ್ಗಳನ್ನ ಇತ್ತೀಚೆಗೆ ಕ್ಯಾನ್ಸಲ್ ಅಂದ್ರೆ ಬಂದ್ ಮಾಡಿರುವಂತದ್ದು. ಒಂದ್ ವೇಳೆ ನಿಮ್ಮ ration card ಏನಾದ್ರು ಕ್ಯಾನ್ಸಲ್ ಆಯ್ತು ಅಂತಂದ್ರೆ ಅಥವಾ ರದ್ದು ಆಯ್ತು ಅಂತಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಸಿಗೋದಿಲ್ಲ, ಮತ್ತೆ ಅಕ್ಕಿ ಸಿಗೋದಿಲ್ಲ. ಸರ್ಕಾರದಿಂದ ಸಿಗುವಂತಹ ಯಾವುದೇ ಅಂದ್ರೆ ರೇಷನ್ ಕಾರ್ಡಿನ ಮೂಲಕ ಸಿಗುವಂತ ಯಾವುದೇ ಯೋಜನೆಗಳು ಕೂಡ ಸಿಗೋದಿಲ್ಲ. ಹಾಗಾದ್ರೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಿರೋದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಹಿಂದೆ ಆಹಾರ ಇಲಾಖೆ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿತ್ತು. ಯಾರು ಕಳೆದ 6 ತಿಂಗಳಿಂದ ರೇಷನ್ ಅನ್ನ ತಗೊಂಡಿಲ್ಲ, ಅಂದ್ರೆ ಅಕ್ಕಿಯನ್ನ ತಗೊಂಡಿಲ್ಲ, ಅಂತವರ ರೇಷನ್ ಕಾರ್ಡ್ಗಳನ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ, ಬಂದ್ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದು. ಅಂದ್ರೆ ಅವರಿಗೆ ರೇಷನ್ ಅವಶ್ಯಕತೆ ಇಲ್ಲ ಅಂತ ಕನ್ಸಿಡರ್ನ ಮಾಡ್ಬಿಟ್ಟು ನಾವು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತ ಆಹಾರ ಇಲಾಖೆ ತಿಳಿಸ್ಕೊಟ್ಟಿತ್ತು. ಆದರೆ ಇತ್ತೀಚೆಗೆ ಆಹಾರ ಇಲಾಖೆ ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು, ಜನರಿಗೆ ಒಂದು ಶಾಕ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಯಾಕಪ್ಪ ಅಂತಂದ್ರೆ, ಇಲ್ಲಿ ಕಳೆದ 6 ತಿಂಗಳಿನಿಂದ ಯಾರು ರೇಷನ್ ಅನ್ನ ತಗೊಂಡಿಲ್ಲ ಅಂತವರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದ್ರ ಜೊತೆಗೆ ಕಳೆದ 3 ತಿಂಗಳಿಂದ ಯಾರು ರೇಷನ್ ಅನ್ನ ತಗೊಂಡಿಲ್ಲ, ಅಂದ್ರೆ ಅಕ್ಕಿಯನ್ನ ಯಾರು ತಗೊಂಡಿಲ್ಲ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡಿರುವಂತದ್ದು ಇತ್ತೀಚೆಗೆ. ಸೊ ಇದೇ ರೀತಿಯಾಗಿ ಸುಮಾರು 16,000 ರೇಷನ್ ಕಾರ್ಡ್ಗಳನ್ನು, ಅಂದ್ರೆ ಕಳೆದ 3 ತಿಂಗಳಲ್ಲಿ ಯಾರು ರೇಷನ್ ಅನ್ನ ತಗೊಂಡಿಲ್ಲ, ಅಕ್ಕಿಯನ್ನ ತಗೊಂಡಿಲ್ಲ, ಅವರಿಗೆ ರೇಷನ್ ಕಾರ್ಡಿನ ಅವಶ್ಯಕತೆ ಇಲ್ಲ ಅಂತ ಕನ್ಸಿಡರ್ ಅನ್ನ ಮಾಡ್ಬಿಟ್ಟು ಸುಮಾರು 16,000 ರೇಷನ್ ಕಾರ್ಡ್ಗಳನ್ನ ಇಲ್ಲಿ ಕ್ಯಾನ್ಸಲ್ ಮಾಡಿರುವಂತದ್ದು ಆಹಾರ ಇಲಾಖೆ. ಸೊ ಇದರಿಂದ ಯಾರನ್ನು ಕೂಡ ರೇಷನ್ ಅನ್ನ ಅಂದ್ರೆ ಅಕ್ಕಿಯನ್ನ ಅಥವಾ ಕೊಡುವಂತಹ ಯಾವುದೇ ಆಹಾರ ಧಾನ್ಯವನ್ನು ರೇಷನ್ ಅನ್ನು ತಗೊಳ್ಳೋದನ್ನ ಮಿಸ್ ಮಾಡಬೇಡಿ. ಪ್ರತಿ ತಿಂಗಳು ಕೊಡುವಂತಹ ರೇಷನ್ ಅನ್ನ ಅಥವಾ ಅಕ್ಕಿಯನ್ನ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಪ್ರತಿ ತಿಂಗಳು ತಗೊಂಡ್ರೆ ಮಾತ್ರ ನಿಮ್ಗೆ ಇಲ್ಲಿ ration card ಉಳಿಯುತ್ತೆ, ಇಲ್ಲಾಂದ್ರೆ ration card cancel ಆಗುತ್ತೆ, ರದ್ದಾಗುತ್ತೆ. ನೀವು ಮತ್ತೆ ಹೊಸ ಒಂದು ration card ಅನ್ನ ಪಡ್ಕೋಬೇಕು ಅಂದ್ರೆ ಮುಂದೆ ಯಾವಾಗ ಅರ್ಜಿ ಸಲ್ಲಿಸೋಕೆ ಬಿಡ್ತಾರಲ್ಲ, ಅವಕಾಶ ಕೊಡ್ತಾರಲ್ಲ, ಸೊ ಅದಾದ ನಂತರ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸೋದ್ಮೇಲೂ ಅದು ಎಷ್ಟು ತಿಂಗಳಾದ್ಮೇಲೂ ಬರುತ್ತೆ ಅಂತ ಇಲ್ಲಿ ಗ್ಯಾರಂಟಿ ಇರೋದಿಲ್ಲ. ಸೊ ಹಾಗಾಗಿ ಇರುವಂತ ರೇಷನ್ ಕಾರ್ಡ್ಗಳನ್ನ ಕಾಪಾಡ್ಕೊಳ್ಳಿ, ಯಾರು ಕೂಡ ರೇಷನ್ ಅನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ಳಿ. ಇನ್ನು ration card ಅನ್ನ ತಿದ್ದುಪಡಿ ಅಂದ್ರೆ ration card ಅನ್ನ ಯಾರು ಅಪ್ಡೇಟ್ ಮಾಡಿಸೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರೆ, ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರೆ ಅವ್ರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಇರುವಂತದ್ದು. ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ವಿಡಿಯೋನ ನಾನು ಬೆಳಗ್ಗೆ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ನೋಡ್ಬೋದು. ಇಲ್ಲಿ ಲಾಸ್ಟ್ ಅಲ್ಲಿ ಎಂಡ್ ಸ್ಕ್ರೀನ್ ಅಲ್ಲೂ ಬರುತ್ತೆ, ಮತ್ತೆ ಇಲ್ಲಿ I card ಅಲ್ಲಿ ಕೂಡ ಬರುತ್ತೆ, ನೀವು ನೋಡ್ಬೋದು. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ration card ಇರೋರಿಗೆ. ಸೊ ಆ ಒಂದು ವಿಡಿಯೋನ ನೋಡಿ. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.